ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ದೇವರ ಜೀವವುಳ್ಳ ವಾಕ್ಯಗಳನ್ನು ನಾವು ಕೇಳಲಿಕ್ಕೆ ಸಿದ್ಧ ಮನಸ್ಸುಳ್ಳವರಾಗಿ ಬಂದಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರ. ಪ್ರೀತಿಯ ದೇವಜನವೇ, ಜೀವಿತವೇ ಒಂದು ಹೋರಾಟ. ಯಾಕೆ ಎಂದರೆ ನಮಗೆ ಸಿಗಬೇಕಾಗಿರುವುದು ಸಿಗುವ ತನಕ ನಾವು ಅದಕ್ಕಾಗಿ ಓಡುತ್ತಾ, ಪ್ರಯಾಸ ಪಡುತ್ತಾ, ಕಷ್ಟಪಡುತ್ತಾ ಇರುತ್ತೇವೆ. ಹೋರಾಟದ ಪ್ರಾರ್ಥನೆಯ ಕುರಿತಾಗಿ ಇವತ್ತು ನಾವು ಕೇಳುತ್ತಾ ಇದ್ದೇವೆ. ಜೀವನದಲ್ಲಿ ಹೋರಾಟ ಇರುವುದರಿಂದ ನಾವು ಹೊಂದಿಕೊಳ್ಳುವುದಕ್ಕಾಗಿ ಹೋರಾಡಿ ಪ್ರಾರ್ಥಿಸಬೇಕಾಗಿದೆ. ಒಬ್ಬ ಓಟಗಾರನು, ಒಬ್ಬ ಆಟಗಾರನು, ಒಬ್ಬ ವ್ಯವಸಾಯಗಾರನು, ಒಂದು ಕೆಲಸ ಮಾಡುವಾತನು, ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ? ಒಂದು ಕಾರ್ಯಕ್ಕಾಗಿ ಅದು ಸಿಗುವ ತನಕ ಛಲದಿಂದ, ಅದು ಹೊಂದಿಕೊಳ್ಳುವ ತನಕ ಅದರಲ್ಲಿ ಎಡಬಿಡದೆ ಅವರು ಹಿಂದೆಯೇ ಹೋಗುತ್ತಾ ಮಾಡುವುದನ್ನು ನಾವು ಹೋರಾಟ ಎಂದು ಹೇಳುತ್ತೇವೆ. ಯುದ್ಧದಲ್ಲಿ ಜಯವು ಸಿಗುವ ತನಕ, ಆಟದಲ್ಲಿ ಗೆಲುವು ಸಿಗುವ ತನಕ, ಜೀವಿತದಲ್ಲಿ ಗೆಲುವು ಸಿಗುವ ತನಕ ನಾವು ಮುಂದಕ್ಕೆ ಸಾಗುವುದನ್ನೇ ನಾವು ಹೋರಾಡುವುದು ಎಂದು ಹೇಳುತ್ತೇವೆ. ಶತ್ರುವಿನೊಟ್ಟಿಗೆ ಸೈನಿಕನು ಇಲ್ಲ ಸೈನ್ಯಾಧಿಪತಿಯು ಅರಸನು ಹೋರಾಡುವಂತೆ ಹೋರಾಡುವುದೇ ಹೋರಾಟದ ಪ್ರಾರ್ಥನೆ. ಹಾಗಾದರೆ ಇವತ್ತು ನಾವು ಈ ಹೋರಾಟದ ಪ್ರಾರ್ಥನೆಯ ಕುರಿತಾಗಿ ನಾವು ಕಲಿತುಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಅದರ ಹನ್ನೆರಡನೆಯ ವಚನ. ಕ್ರಿಸ್ತ ಯೇಸುವಿನ ದಾಸನಾಗಿರುವ ನಿಮ್ಮ ಊರಿನ ಎಪಫ್ರನು ನಿಮಗೆ ವಂದನೆ ಹೇಳುತ್ತಾನೆ. ಇವನು ಪ್ರಾರ್ಥನೆ ಮಾಡುವಾಗೆಲ್ಲ ನಿಮಗೋಸ್ಕರ ಹೋರಾಡಿ ನೀವು ಪ್ರವೀಣರಾಗಿಯೂ ಎಲ್ಲ ವಿಷಯಗಳಲ್ಲಿ ದೇವರ ಚಿತ್ತವನ್ನು ಕುರಿತು ಪೂರ್ಣ ನಿಶ್ಚಯವುಳ್ಳವರಾಗಿಯೂ ನಿಂತಿರಬೇಕೆಂದು ವಿಜ್ಞಾಪನೆ ಮಾಡುತ್ತಾನೆ ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಾರ್ಥನೆಗಳಲ್ಲಿ ಅನೇಕ ವಿಧ ವಿಧವಾದಂಥ ಪ್ರಾರ್ಥನೆಗಳು ಇದ್ದಾವೆ. ಆದರೆ ಈ ವಿಷಯವಾಗಿ ನಾವು ಕೆಲವು ವಾಕ್ಯಗಳಲ್ಲಿ ಮಾತ್ರವೇ ನೋಡುತ್ತಾ ಇದ್ದೇವೆ. ನೇರವಾಗಿ ಹೋರಾಡಿ ಪ್ರಾರ್ಥಿಸು, ಹೋರಾಟ ಮಾಡಿ ಪ್ರಾರ್ಥಿಸು ಎಂಬ ಪದಗಳು ಇಲ್ಲದೆ ಹೋದರೂ ಕೂಡ ಒಂದು ವಿಷಯವನ್ನು ಬಿಡದೆ ಅದು ಸಿಗುವ ತನಕ ತಡೆಗಳು ಬಂದರೂ ಕೂಡ ನಿಲ್ಲಿಸದೆ ಮಾಡುವುದನ್ನೇ ಪ್ರಾರ್ಥನೆ ಎಂದು ನಾವು ಕರೆಯುತ್ತಾ ಇರ್ತೇವೆ. ಪ್ರೀತಿಯ ದೇವಜನವೇ, ನಮ್ಮ ಜೀವಿತಗಳು ಯಾವುದು ಸುಲಭವಾಗಿ, ಜೀವಿತದಲ್ಲಿ ಯಾವುದು ಸುಲಭವಾಗಿ ನಮಗೆ ಸಿಗುವುದೇ ಇಲ್ಲ. ಎಲ್ಲವೂ ಸಮಯ ತೆಗೆದುಕೊಳ್ಳುತ್ತೆ, ಕಷ್ಟ ಆಗುತ್ತದೆ, ವೇದನೆ ಬರುತ್ತದೆ. ಒಬ್ಬ ವ್ಯಕ್ತಿ, ಒಂದು ಹುಡುಗ ಒಂದು ಹುಡುಗ ಕೆಲಸಕ್ಕೆ ಹೋಗಬೇಕಾದ್ರೆ ಒಂದೇ ಸಾರಿ ಕೆಲಸಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅಕ್ಷರಾಭ್ಯಾಸದಿಂದ ಹಿಡಿದು ಅನೇಕ ಪರೀಕ್ಷೆಗಳನ್ನು ಹಾದು ಹೋಗಿ ನಂತರ ಅವನೊಂದು ಜಾಬನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಒಂದು ಮನೆಯನ್ನು ಕಟ್ಟಬೇಕಾದರೂ ದಿಢೀರ್ನೆ ಮನೆ ಹಾಗೆ ಬರೋದಿಲ್ಲ, ಮ್ಯಾಜಿಕ್ ರೀತಿಯಲ್ಲಿ ಅದು ಕಟ್ಟಲ್ಪಡಬೇಕು. ಹೀಗೆ ನಾವು ಒಂದೊಂದು ಉದಾಹರಣೆಯನ್ನು ತೆಗೆದುಕೊಳ್ಳುತ್ತಾ ಹೋಗುವುದಾದರೆ ಯಾವುದು ನಮಗೆ ಸುಲಭವಾಗಿ ಸಿಗುವುದಿಲ್ಲ. ಹಾಗಾದರೆ ಆತ್ಮೀಕ ಜೀವಿತವು ಹಾಗೇನೆ ಸುಮ್ಮನೆ ಹಾಗೆ ಯೇಸುವಿನ ಹೆಸರನ್ನು ಹೇಳಿ ನಾನು ದೇವರ ಮಗಳು ಮಗನು ಎಂದು ಹೇಳಿದರೆ ಆತ್ಮೀಕ ಜೀವಿತ ಬರುವುದಿಲ್ಲ. ಅದನ್ನು ಹೊಂದಿಕೊಳ್ಳುವುದಕ್ಕಾಗಿ ನಾವು ಪ್ರಯತ್ನಿಸಬೇಕು. ಹೇಗೆ ಯಾವುದಾದರೂ ಒಂದರಲ್ಲಿ ಜಯಗಳಿಸುವುದಕ್ಕಾಗಿ ನಾವು ಹೋರಾಡುತ್ತೇವೋ ಹಾಗೆಯೇ ಆಧ್ಯಾತ್ಮಿಕವಾದ ವಿಚಾರಗಳಲ್ಲಿಯೂ ಆತ್ಮೀಕ ವಿಚಾರಗಳಲ್ಲಿಯೂ ದೇವರ ವಿಚಾರದಲ್ಲಿಯೂ ಪ್ರಯತ್ನ ಮಾಡದೆ ಹೋದರೆ ನಮಗೆ ಸುಲಭವಾಗಿ ಸಿಗುವುದು ಇಲ್ಲವೇ ಇಲ್ಲ. ಇಲ್ಲಿ ನಾವು ನೋಡುತ್ತೇವೆ, ಪೌಲನು ಎಪಫ್ರನು ಎಂಬ ಒಬ್ಬ ವ್ಯಕ್ತಿಯ ಕುರಿತಾಗಿ ಉದಾಹರಣೆ ಮೂಲಕವಾಗಿ ನಮಗೆ ಹೋರಾಡಿ ಪ್ರಾರ್ಥಿಸುವುದು ಹೇಗೆ, ಹೋರಾಟದಿಂದ ಪ್ರಾರ್ಥಿಸುವುದು ಹೇಗೆ ಎಂಬುದನ್ನು ಕಲಿಸಿಕೊಡುತ್ತಾ ಇದ್ದಾರೆ. ಅನೇಕ ಸಾರಿ ನೋಡಿ, ನೀವು ನಾನು ಪ್ರಾರ್ಥಿಸಬೇಕಾದರೆ ನಮಗೆ ದೇವರ ವಾಕ್ಯವು ಹೇಳುತ್ತದೆ, ಶೋಧನೆಗೆ ಒಳಗಾಗದಂತೆ ಎಚ್ಚರಿಕೆಯಿಂದ ಪ್ರಾರ್ಥನೆಯಲ್ಲಿ ನೀವು ಇರ್ರಿ ಎಂದು ಹೇಳುತ್ತದೆ. ಅಂದರೆ ನಿದ್ದೆ ಕೆಡದೆ ಇರುವುದು, ಅಂದರೆ ನಿದ್ದೆಯನ್ನ ಮಾಡದೆ ಎದುರಿಸೋದು ಒಂದು ಹೋರಾಟ. ಬೆಳಿಗ್ಗೆ ಎದ್ದು ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿದರೆ ನಮಗೆ ನಿದ್ದೆಯನ್ನು ತಡ್ಕೊಳ್ಳೋಕ್ಕೆ ಆಗುವುದಿಲ್ಲ, ಸೋತು ಹೋಗ್ತೇವೆ. ಅಂದರೆ ಹೋರಾಡಿ ಪ್ರಾರ್ಥಿಸುವುದು ಅಂದರೆ ಅರ್ಥ ಏನು? ನಾವು ನಿದ್ದೆಯನ್ನು ಕೆಟ್ಟರು ನಾವು ಹೋರಾಟ ಮಾಡಿ ನಾನು ನಿದ್ದೆ ಮಾಡೋದಿಲ್ಲ ಎಂದು ಹೇಳಿ ಹೋರಾಡುವುದು, ಆ ಸಮಯದಲ್ಲಿ ಇದ್ದು ಪ್ರಾರ್ಥಿಸುವುದು ಹೋರಾಟದ ಪ್ರಾರ್ಥನೆಯಾಗಿದೆ. ಹೌದು, ಶತ್ರುವು ನಮಗೆ ಅವಿಧೇಯತೆಯನ್ನು, ಅಪನಂಬಿಕೆಯನ್ನು ಹುಟ್ಟಿಸುತ್ತಾನೆ. ಆ ಅಪನಂಬಿಕೆಯನ್ನು ಎದುರಿಸಿ, ಇಲ್ಲ, ನನ್ನ ದೇವರು ನನ್ನ ಪ್ರಾರ್ಥನೆಯನ್ನ ಕೇಳುತ್ತಾರೆ ಎಂದು ಹೇಳಿ ನಾವು ಹೋರಾಟ ಮಾಡಿ ಪ್ರಾರ್ಥಿಸುವುದೇ ಹೋರಾಟದ ಪ್ರಾರ್ಥನೆಯಾಗಿದೆ. ಅನೇಕ ಸಾರಿ ಮನುಷ್ಯರು ನಮಗೆ ಅವಮಾನಗಳನ್ನು, ಅನುಮಾನಗಳನ್ನು ಹುಟ್ಟಿಸುತ್ತಾರೆ. ಯೇಸು ಸ್ವಾಮಿ ನಮ್ಮ ಊರು ದೇವರಲ್ಲ, ಆತನು ಫಾರಿನ್ ದೇವರು, ಆತನಿಗಿಂತ ನಮ್ಮಲ್ಲಿ ಅನೇಕ ದೇವರುಗಳಿದ್ದಾವೆ ಎಂದು ಹೇಳುವಂಥವರು ಇರುತ್ತಾರೆ. ನೋಡಿ, ಅದು ಅಪನಂಬಿಕೆಯನ್ನು ಹುಟ್ಟಿಸುತ್ತದೆ. ಅದನ್ನು ನಾವು ನಂಬದೆ ಸತ್ಯವನ್ನು ನಂಬಿ ದೇವರು ಎಲ್ಲ ಕಡೆಯಲ್ಲಿದ್ದು ಇರುವವನೇ ದೇವರು, ಒಂದು ಊರಿಗೋ ಒಂದು ಸ್ಥಳಕ್ಕೆ ಮಾತ್ರ ಸೀಮಿತ ಅಲ್ಲ ದೇವರು ಎಂದು ಅದನ್ನು ಎದುರಿಸಿ ಮಾಡುವುದೇ ಪ್ರಾರ್ಥನೆ, ಅದು ಹೋರಾಟ ಪ್ರಾರ್ಥನೆ. ನೋಡಿ, ಈ ರೀತಿಯಾಗಿ ಶೋಧನೆ ಬರುತ್ತದೆ, ಅಪನಂಬಿಕೆ, ಅವಮಾನ ಹುಟ್ಟುತ್ತದೆ, ನಿದ್ರೆ ಬರುತ್ತದೆ, ಶಾರೀರಿಕ ಬಲಹೀನತೆ ಬರುತ್ತದೆ, ಮಾನಸಿಕ ಬಲಹೀನತೆ ಬರುತ್ತದೆ, ಕುಟುಂಬವು ನಮ್ಮನ್ನು ವಿರೋಧ ಮಾಡುತ್ತದೆ, ಲೋಕವು ನಮ್ಮನ್ನು ವಿರೋಧ ಮಾಡುತ್ತದೆ. ಅಂದರೆ ಈ ಎಲ್ಲ ಸುತ್ತಲಿನ ಸಮಸ್ಯೆಗಳನ್ನು ಕೂಡ ಎದುರಿಸಿ ನಾವು ಪ್ರಾರ್ಥಿಸುವುದನ್ನೇ ಹೋರಾಟ ಪ್ರಾರ್ಥನೆ ಎಂದು ಹೇಳುತ್ತಾ ಇದ್ದೇವೆ. ನಿಮಗೆ ಅರ್ಥ ಆಯ್ತಲ್ವ? ನಾನು ನೆನೆಸುತ್ತೇನೆ ನಿಮಗೆ ಅರ್ಥ ಆಯಿತು ಅಂತ. ಪ್ರಾರ್ಥನೆ ಮಾಡ್ತೇವೆ, ಆದರೆ ಈ ಎಲ್ಲ ಪರಿಸ್ಥಿತಿಗಳಲ್ಲಿ ಅದನ್ನು ಎದುರಿಸಿ ನಾವು ಅದಕ್ಕೆ ಒಳಗಾಗದೆ, ನಿದ್ದೆಗೆ ಒಳಗಾಗದೆ, ಶೋಧನೆಗೆ ಒಳಗಾಗದೆ, ಆಸೆ ಆಕಾಂಕ್ಷೆಗಳಿಗೆ ಒಳಗಾಗದೆ, ಅವಿಧೇಯತೆ ತೋರಿಸಿ ಒಳಗಾಗದೆ, ಅನುಮಾನ ಪಡದೆ, ಅವಮಾನಕ್ಕೆ ನಾವು ಕುಗ್ಗಿ ಹೋಗದೆ, ಇವೆಲ್ಲವುಗಳನ್ನು ಎದುರಿಸಿ ಕೂಡ ಮಾಡುವುದೇ ಪ್ರಾರ್ಥನೆ, ಹೋರಾಟದ ಪ್ರಾರ್ಥನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮಲ್ಲಿ ನನ್ನಲ್ಲಿ ಅನೇಕರು ಹೋರಾಡಿ ಪ್ರಾರ್ಥಿಸುವುದನ್ನು ಮರೆತಿದ್ದೇವೆ. ಸಮಸ್ಯೆ ಬರುತ್ತದೆ, ಸ್ವಲ್ಪ ಕಾಲ ನಾವು ಪ್ರಾರ್ಥನೆ ಮಾಡ್ತೇವೆ, ಸಿಗಲಿಲ್ಲವಾದರೆ ಇದು ದೇವರ ಚಿತ್ತವಲ್ಲ, ಇದು ನನಗೆ ಆಗಲಿಲ್ಲ ಅಂತ ನಾವು ಮರೆತು ಹೋಗ್ತೇವೆ. ಆದರೆ ನಾವು ಪ್ರಾರ್ಥನಾ ಜೀವಿತವನ್ನು ಹೊಂದಬೇಕಾದರೆ, ನಾವು ದೇವರ ಮಕ್ಕಳಾಗಿರಬೇಕಾದರೆ, ಆಧ್ಯಾತ್ಮಿಕವಾಗಿ ಆತ್ಮೀಕವಾಗಿ ಬೆಳೆಯಬೇಕಾದರೆ ಖಂಡಿತ ಹೋರಾಟ ಮಾಡಿ ಪ್ರಾರ್ಥಿಸುವುದು ಬಹಳ ಅವಶ್ಯವಾಗಿದೆ. ನೀವು ನಿಮ್ಮವರಿಗಾಗಿ, ಕೆಲವರು ಕುಡುಕತನದಲ್ಲಿ, ಕೆಟ್ಟತನದಲ್ಲಿ, ಲೋಕದ ವಿಧ ವಿಧಾನಗಳಲ್ಲಿ ಮುಳುಗಿ ಹೋಗಿ ದೇವರಿಗೆ ದೂರವಾಗಿ ಇರುತ್ತಾರೆ. ಹಾಗಾದರೆ ನೀರಿನಲ್ಲಿ ಮುಳುಗಿ ಹೋಗುತ್ತಿರುವಂಥವರನ್ನು ಹೋಗಿ ರಕ್ಷಿಸಬೇಕಾದರೆ ಸುಲಭ ಅಲ್ಲ. ಯಾಕೆಂದರೆ ಒಬ್ಬನು ನೀರಿನಲ್ಲಿ ಮುಳುಗ್ತಾ ಇದ್ದಾರೆ, ಆ ವ್ಯಕ್ತಿಯ ಭಾರವನ್ನೆಲ್ಲ ನಾವು ತೆಗೆಯಬೇಕಾಗ್ತದೆ. ಒಬ್ಬ ವ್ಯಕ್ತಿ ಸಾಲದಲ್ಲಿ ಮುಳುಗ್ತಾ ಇದ್ದಾನೆ, ಆ ಭಾರವೆಲ್ಲ ಹೊತ್ತುಕೊಳ್ಳಬೇಕಾಗ್ತದೆ. ಒಬ್ಬ ವ್ಯಕ್ತಿ ತುಂಬ ಕಣ್ಣೀರಿನಲ್ಲಿದ್ದಾನೆ, ಅವರ ಕಣ್ಣೀರು ಕಷ್ಟವನ್ನೆಲ್ಲ ಕೇಳಬೇಕಾಗ್ತದೆ. ಸುಲಭ ಅಲ್ಲ. ನಮ್ಮ ಭಾರವನ್ನೇ ನಾವು ಹೊತ್ತುಕೊಳ್ಳೋಕ್ಕಾಗಲ್ಲ. ನಮ್ಮ ಕಷ್ಟಗಳೇ ನಮಗೆ ಸಾಕಾಗಿದೆಯಪ್ಪ, ಇನ್ನು ನಿಮ್ಮ ಕಷ್ಟಗಳನ್ನು ನಾನು ಎಲ್ಲಿ ನೋಡೋದು ಅಂತೀವಲ್ವಾ? ಅಯ್ಯೋ ನನ್ನದೇ ಬೇಕಾದಷ್ಟು ಇದೆ, ನಿನ್ನದೇಗೆ ಹೊತ್ತುಕೊಳ್ಳೋದು ಅಂತ ಹೇಳ್ತೀವಲ್ವಾ? ಪ್ರಿಯರೇ, ನಾವೇ ಆತ್ಮೀಕವಾಗಿರುವಂತೆ, ನಾವೇ ದೇವರಲ್ಲಿರುವಂತೆ ಎಷ್ಟು ಪ್ರಯತ್ನಿಸ್ತಾ ಇದ್ದೇವಲ್ವಾ? ಸುಲಭವಾಗಿ ಆಗ್ತಾ ಇಲ್ಲ. ಇಂಥದರಲ್ಲಿ ನಮ್ಮ ಮನೆಯಲ್ಲಿರುವ ಬಲಹೀನರು, ನಮ್ಮ ಮನೆಯಲ್ಲಿರುವಂಥ ರೋಗಿಗಳು, ನಮ್ಮ ಮನೆಯಲ್ಲಿರುವಂಥ ಕೆಟ್ಟವರು, ಕುಡುಕರು, ಒಂದು ವೇಳೆ ರೂಢಿಗಳಲ್ಲಿ ಬಿದ್ದವರು, ದೇವರ ಮೇಲೆ ನಂಬಿಕೆ ಇಲ್ಲದವರು, ಇವರೆಲ್ಲರಿಗಾಗಿ ನಾವೇನು ಮಾಡಬೇಕಾಗಿದೆ? ದೇವರ ಬಳಿಯಲ್ಲಿ ಕರ್ತರೇ, ದೇವರೇ, ಅವರನ್ನು ಕರುಣಿಸಯ್ಯ, ಅವರ ಮನಸ್ಸನ್ನು ಮಾರ್ಪಡಿಸಯ್ಯ ಎಂದು ಹೇಳಿ ಹೋರಾಡಿ ಪ್ರಾರ್ಥಿಸಬೇಕಾಗ್ತದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಯಾಕೋಬನು ದೇವರೊಟ್ಟಿಗೆ ಇಲ್ಲ ದೇವದೂತನೊಟ್ಟಿಗೆ ಹೋರಾಡಿದನು. ರಾತ್ರಿಯ ಜಾವದಲ್ಲಿ ಇಬ್ಬರು, ಒಂದು ವೇಳೆ ಇಬ್ಬರು ಒಬ್ಬರಿಗೊಬ್ಬರು ಹೋರಾಟ ಮಾಡುವುದಕ್ಕೆ ಪ್ರಯಾಸ ಪಡುವಾಗ ನಾವು ನೋಡುತ್ತೇವೆ, ದೇವದೂತನು ಹೇಳುತ್ತಾನೆ, ಸಮಯ ಆಯಿತು, ನಾನು ಹೋಗಬೇಕು, ಬಿಟ್ಟುಬಿಡು ಎಂದು ಹೇಳಿದಾಗ, ಇಲ್ಲ, ನೀನು ನನ್ನನ್ನು ಆಶೀರ್ವದಿಸದ ಹೊರತು ನಾನು ನಿನ್ನನ್ನು ಬಿಡುವುದಿಲ್ಲ. ಇದೇ ಹೋರಾಟದ ಪ್ರಾರ್ಥನೆಯಾಗಿದೆ. ನೀನು ನನ್ನನ್ನು ಕನಿಕರಿಸುವ ತನಕ, ನೀನು ನನ್ನನ್ನು ಆಶೀರ್ವದಿಸುವ ತನಕ, ನೀನು ನನ್ನ ಮೇಲೆ ದಯ ತೋರಿಸುವ ತನಕ, ನೀನು ಇದನ್ನು ಸಫಲ ಮಾಡುವ ತನಕ, ಇದು ನನ್ನ ಜೀವಿತದಲ್ಲಿ ನಾನು ಹೊಂದಿಕೊಳ್ಳುವ ತನಕ ನಾನು ಬಿಡುವುದಿಲ್ಲ. ನಾನು ಪ್ರಾರ್ಥಿಸುತ್ತಲೇ ಇರುತ್ತೇನೆ, ನಾನು ಕೇಳುತ್ತಲೇ ಇರುತ್ತೇನೆ, ನಾನು ನಿನ್ನ ಬಳಿಗೆ ಬರುತ್ತಲೇ ಇರುತ್ತೇನೆ. ನೀನು ನನ್ನನ್ನು ಕನಿಕರಿಸಿದ ಹೊರತು, ಆಶೀರ್ವದಿಸಿದ ಹೊರತು ನಾನು ಬಿಡುವುದಿಲ್ಲ ಎಂದು ಯಾಕೋಬನಂತೆ ಹೋರಾಟ ಮಾಡಿ ಹೋರಾಡಿ ನಾವು ಹೊಂದಿಕೊಳ್ಳುವುದನ್ನೇ ನಾವು ಹೋರಾಟ ಎನ್ನುತ್ತೇವೆ. ಹಾಗೆಯೇ ಪ್ರಾರ್ಥಿಸುವುದನ್ನು ಹೋರಾಟದ ಪ್ರಾರ್ಥನೆ ಎಂದು ಹೇಳುತ್ತೇವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ತುಂಬ ಹೋರಾಟಗಳಿದ್ದಾವೆ. ಹೋರಾಟಗಳಿಲ್ಲ ಎಂದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ನಾವು ಸೋತು ಹೋಗಬೇಕಾ, ಹೋರಾಡಬೇಕಾ? ಸೋತು ಹೋಗಬೇಕಾ, ಹೋರಾಡಬೇಕಾ? ಕೆಲವು ಸಾರಿ ಹೇಳುತ್ತಾರೆ, ಮಾಡು ಇಲ್ಲವೇ ಮಡಿ ಎಂದು ಹೇಳುತ್ತಾರೆ. ಗಾದೆ ಮಾತು ಅಂದರೆ ಮಾಡು, ಹೋರಾಡು, ಇಲ್ಲವಾ ಬಿಟ್ಟು ಬಿಡು ಅಂತ ಹೇಳ್ತಾರೆ. ಆದರೆ ಬಿಟ್ಟು ಬಿಡೋದ್ರಿಂದ ಯಾವ ಪ್ರಯೋಜನ ಇಲ್ಲ. ಮಾಡಲೇಬೇಕು, ಪ್ರಾರ್ಥಿಸಲೇಬೇಕು. ಏಸಪ್ಪ ತನ್ನ ಶಿಷ್ಯರ ಬಳಿಯಲ್ಲಿ ಹೇಳುತ್ತಾರೆ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಇದು ಎಚ್ಚರದ ಪ್ರಾರ್ಥನೆಯಾಗಿದ್ದರೂ ಕೂಡ ನಾನು ಇಲ್ಲಿ ಹೇಳುವುದೇನೆಂದರೆ ನಾನಿಲ್ಲಿ ಹೇಳುವುದೆಂದರೆ ನಿದ್ರೆಯನ್ನು ಹೋರಾಡುವುದು ಕಷ್ಟ. ಮನುಷ್ಯನಿಗೆ ನಿದ್ರೆ ಬಹಳ ಮುಖ್ಯ. ನಿದ್ರೆ ಇಲ್ಲದೆ ಎದ್ದೇಳುವುದು ಕಷ್ಟ. ಆದರೂ ನಿದ್ರೆ ಮಾಡದೇ ಇರುವುದಕ್ಕೂ ನಿಮ್ಮಿಂದ ಸಾಧ್ಯ. ಎಲ್ಲರೂ ನಿದ್ರಿಸುವಾಗ ಮುಂಜಾನೆ ಎದ್ದು ಹೋರಾಡಿ ದೇವರ ಬಳಿಯಲ್ಲಿ ಪ್ರಾರ್ಥಿಸುವುದು ಹೋರಾಟದ ಪ್ರಾರ್ಥನೆಯಾಗಿದೆ. ಇವತ್ತು ನಿಮ್ಮ ಕುಟುಂಬದ ವಿರೋಧವಾಗಿ, ನಿಮ್ಮವರ ವಿರೋಧವಾಗಿ, ದೇವರ ಮಕ್ಕಳ ವಿರೋಧವಾಗಿ ದುಷ್ಟಾತ್ಮಗಳು, ಸೈತಾನನು ರಾತ್ರಿಯಗಲು ವಿಶ್ರಮಿಸಿಕೊಳ್ಳದೆ ಹೋರಾಡುತ್ತಲೇ ಇದ್ದಾವೆ. ಹಾಗಾದರೆ ನಾವು ನಮ್ಮವರಿಗಾಗಿ ವಿಶ್ರಮಿಸಿಕೊಳ್ಳದೆ ನಾವು ಹೋರಾಡಬೇಕು, ಎಡಬಿಡದೆ ಪ್ರಾರ್ಥಿಸಬೇಕು, ಕೇಳಿಕೊಳ್ಳಬೇಕು. ದೇವರೇ, ಕರ್ತನೇ ಕರುಣಿಸಯ್ಯ ಎಂದು ನಾವು ಕೇಳಿಕೊಳ್ಳುವುದಾದರೆ ಕರ್ತನು ನಮಗೆ ಸಹಾಯ ಮಾಡ್ತಾರೆ. ಇಲ್ಲಿ ಪೌಲನು ಹೇಳುತ್ತಾ ಇದ್ದಾನೆ, ಕ್ರಿಸ್ತ ಯೇಸುವಿನ ದಾಸನಾಗಿರುವ ನಿಮ್ಮ ಊರಿನ ಎಪಫ್ರನು. ಇವತ್ತು ನಾನು ಹೇಳುತ್ತೇನೆ, ನಿಮ್ಮ ಮನೆಯ ಎಪಫ್ರನು, ನಿನ್ನ ಕುಟುಂಬದ ಎಪಫ್ರನು, ನಿನ್ನ ಸಭೆಯ ಎಪಫ್ರನು, ಕ್ರೈಸ್ತ ವಿಶ್ವಾಸಿಯಾದ ಎಪಫ್ರನು. ಇವತ್ತು ಸೇವಕರು ಎಂದು ಹೇಳಿದರೆ ಅವರು ಆ ಡಿನಾಮಿನೇಷನ್ ಅವರು, ಇವರು ಈ ಡಿನಾಮಿನೇಷನ್ ಅವರು, ಇವರು ಬೇರೆಯವರು ಅನ್ನುತ್ತಾರೆ. ಒಂದು ಮಾತು ನಾನು ಹೇಳುತ್ತೇನೆ, ಅವರು ಸೇವಕರು ಎಂದರೆ ಯೇಸುವಿನ ದಾಸರು.
ರಮೇಶ್ ಪಾಸ್ಟ್ರು ಅಂತ ಹೇಳಿದರೆ ಅವರು ಯೇಸುವಿನ ದಾಸರು. ಅವರು ನಿಮ್ಮದು ಯಾವ ಸಂಸ್ಥೆ ಅಂತ ಕೇಳುವುದಲ್ಲ, ಯೇಸುವಿನ ದಾಸರು ಎಂದು ಹೇಳಬೇಕು. ನಾವು ಯೇಸುವಿನ ಮಕ್ಕಳು ಅಂತ ಹೇಳಬೇಕು ಹೊರತು ನಾವು ಇಂಥ ಡಿನಾಮಿನೇಷನ್ ಅಂತ ಹೇಳಬಾರ್ದು. ಯಾಕೆಂದರೆ ಡಿನಾಮಿನೇಷನನ್ನು ದೇವರು ಕೇಳೋದಿಲ್ಲ. ದೇವರು ಹೇಳುವಂಥ ಮಾತು ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗಾಗಿ ಹೋರಾಟ ಮಾಡ್ರಿ. ನಿಮ್ಮ ಊರಿನ ಎಪಪ್ರನು, ನಿಮ್ಮ ಮನೆಯ ಎಪಪ್ರನು, ನಿಮ್ಮ ಸಭೆಯ ಎಪಪ್ರನು ನೀವಾಗಿದ್ದೀರಾ? ಹೋರಾಟ ಮಾಡಿ ಪ್ರಾರ್ಥಿಸುವ ಊರಿನ ಎಪಪ್ರನು ನೀವಾಗಿದ್ದೀರಾ? ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಿಮಗೆ ವಂದನೆ ಹೇಳುತ್ತಾನೆ. ಯಾಕೆ ವಂದನೆ ಹೇಳುತ್ತಾನೆ? ಅಲ್ಲಿ ಬೇರೆ ಸ್ಥಳದಲ್ಲಿ ಇದ್ದುಕೊಂಡು, ದೂರದ ಸ್ಥಳದಲ್ಲಿ ಇದ್ದುಕೊಂಡು ಅವನು ಪ್ರಾರ್ಥನೆ ಮಾಡುವಾಗೆಲ್ಲ ನಿಮಗೋಸ್ಕರ ಹೋರಾಡಿ ಪ್ರಾರ್ಥಿಸ್ತಾ ಇದ್ದಾನೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ನೀವು ಯಾವುದೋ ದೇಶದಲ್ಲಿರಬಹುದು, ಯಾವುದೋ ಊರಿನಲ್ಲಿರಬಹುದು, ನಿಮ್ಮ ಸ್ವಂತ ಊರು ಬಿಟ್ಟು ಕೆಲಸದ ನಿಮಿತ್ತ ಎಲ್ಲೋ ಒಂದು ಸಣ್ಣ ಸ್ಥಳದಲ್ಲಿ ಇರಬಹುದು. ನೀವು ಎಲ್ಲೇ ಇದ್ದರೂ ನಿಮ್ಮ ಸ್ವಾಮಿಯನ್ನು ಮರೆತು ಹೋಗಬಾರ್ದು. ಹೋರಾಡಿ ಪ್ರಾರ್ಥಿಸುವುದನ್ನು ಬಿಡಬಾರ್ದು. ಯಾಕೆಂದರೆ ಸಿನಿಮಾ ಸೀರಿಯಲ್ಗಳಿಗೂ ಮೊಬೈಲ್ಗಳಿಗೂ ಟಿ ವಿಗಳಿಗೂ ಸಮಯ ಕೊಡುವಷ್ಟು ನಾವು ಪ್ರಾರ್ಥನೆಗೆ ಕೊಡದೆ ಹೋದರೆ ನಿಮ್ಮ ಊರು ಉಜ್ಜೀವನ ಆಗುವುದು ಯಾವಾಗ? ನಮ್ಮ ರಾಜ್ಯ ಉದ್ದ ಉಜ್ಜೀವನ ಆಗೋದು ಯಾವಾಗ? ನಮ್ಮ ಸೇವೆಗಳು ಉಜ್ಜೀವನ ಆಗೋದು ಯಾವಾಗ? ನಾವು ಹೋರಾಡಬೇಕು. ಸುಲಭವಾಗಿ ನಮಗಿಷ್ಟವಾಗಿ ಜೀವಿಸುವುದು ತುಂಬ ಸುಲಭ. ಆದರೆ ಹೋರಾಡಿ ಪ್ರಾರ್ಥಿಸುವುದು, ಹೋರಾಡಿ ನಾವು ಏನು ಜಯಿಸುವುದು ತುಂಬ ಕಷ್ಟವಾಗಿದೆ. ಇಲ್ಲಿ ಹೇಳುತ್ತಾ ಇದ್ದಾನೆ, ಅವನು ಹೋರಾಡಿ, ಯಾಕೆ ಹೋರಾಡಿ ಪ್ರಾರ್ಥಿಸ್ತಾ ಇದ್ದಾನೆ? ನೀವು ಪ್ರವೀಣರಾಗಬೇಕು. ಯಾವುದರಲ್ಲಿ? ಪ್ರತಿ ವಿಷಯದಲ್ಲಿ ನೀವು ಮೆಚ್ಯೂರ್ಡ್ ಆಗಬೇಕು. ಇವತ್ತು ಸಭೆಗಳು, ಸೇವಕರುಗಳು ಮಾಡಬೇಕಾದ ಕೆಲಸ ಪ್ರತಿ ವಿಶ್ವಾಸಿ ಆಶೀರ್ವಾದಕ್ಕಾಗಿ ಕೈಯೊಡ್ಡೋದಲ್ಲ, ಅದ್ಭುತಗಳಿಗಾಗಿ ಕಣ್ಣೆತ್ತುವುದಲ್ಲ, ಕೇವಲ ಅದ್ಭುತಗಳಿಗಾಗಿ, ಆಶೀರ್ವಾದಗಳಿಗಾಗಿ. ನನ್ನ ದೇವರು ಕೊಟ್ಟರು, ಕೊಡದೇ ಇದ್ದರು ನಾನು ಆತನ ಮಗಳು, ನಾನು ಆತನ ಮಗನು ಎನ್ನುವ ತೀರ್ಮಾನ ನಿಮ್ಮಲ್ಲಿ ಬಂದರೆ ಆತನು ಕೊಟ್ಟೇ ಕೊಡುತ್ತಾನೆ. ಆದರೆ ನೀನು ಕೊಟ್ಟರೆ ನಾನು ಬರ್ತೇನೆ, ನೀನು ಬಿಟ್ಟರೆ ನಾನು ಬರಲ್ಲ ಅನ್ನುವಂತೆ ಇರಬಾರ್ದು. ದೇವರ ಮಕ್ಕಳು ಪ್ರವೀಣರಾಗಿರಬೇಕು. ಒಂದು ವಿಷಯ, ದೇವರು ಅಂದರೆ ನನ್ನ ದೇವರು ಯಾರು ಎಂದು ನೀವು ತಿಳಿದಿರಬೇಕು. ಎಲ್ಲ ವಿಷಯಗಳಲ್ಲಿ ದೇವರ ಚಿತ್ತವನ್ನು ಕುರಿತು, ನನ್ನ ಜೀವಿತದಲ್ಲಿ ದೇವರ ಚಿತ್ತವೇ ನಡೆಯಲಿ, ನಾನೇನೂ ಅಲ್ಲ, ನೀನೇ ಅಲ್ಲ, ನಿನ್ನ ಚಿತ್ತವೇ ನನ್ನ ಜೀವಿತದಲ್ಲಿ ನಡೆಯಲಿ. ಯೇಸು ಸ್ವಾಮಿ ಕೂಡ ನಮಗೆ ಕಲಿಸಿಕೊಟ್ಟಿದ್ದದೇ, ದೇವರೇ ನಿನ್ನ ಚಿತ್ತವೇ ಆಗಲಿ, ನನ್ನ ಚಿತ್ತವಲ್ಲ.
ಯೇಸುಸ್ವಾಮಿ ಹಾಗೆ ಹೇಳಲಿಕ್ಕೆ ಕಾರಣ ನಾವು ಆ ರೀತಿ ಮಾಡಬೇಕೆಂದು, ದೇವರೇ ನಿನ್ನ ಚಿತ್ತ ನನ್ನ ಚಿತ್ತವಲ್ಲ ಎಂದು ಹೇಳುವಂಥವರಾಗಿರಬೇಕು. ನಾವು ಯಾಕೆ ಹೋರಾಟ ಮಾಡಿ ಪ್ರಾರ್ಥಿಸಬೇಕು? ನಿಜ ಕ್ರೈಸ್ತರಾಗಿರುವಂತೆ ಸಿಕ್ಕಿದ್ರು ಸಿಗದೇ ಇದ್ರು, ಅದ್ಭುತ ನಡೆದರೂ ನಡೆಯದೇ ಇದ್ರು, ನಾನು ಕರ್ತನನ್ನು ಬಿಡುವುದಿಲ್ಲ ಎಂದು ಮೆಚ್ಯೂರ್ಡ್ ಆಗಬೇಕು, ಪ್ರವೀಣರಾಗಬೇಕು. ವಯಸ್ಸಾಗೋಗ್ತದೆ, ರೋಗ ಬರುತ್ತದೆ, ಸಾಲ ಆಗ್ತದೆ, ಕಷ್ಟ ಬರುತ್ತದೆ, ಅವಮಾನ ಆಗ್ತದೆ, ಹಿಂಸೆ ಆಗ್ತದೆ, ವೇದನೆಗಳು ಬರುತ್ತವೆ, ಅವಮಾನಗಳು ಆಗ್ತವೆ, ಎಲ್ಲ ನಡೀತದೆ. ಆದರೆ ನಾವೇಳ್ಬೇಕು, ನಾನು ದೇವರ ಮಗಳು. ಅದೇ ಪ್ರಾವೀಣ್ಯತೆ. ಎರಡನೇದು ದೇವರ ಚಿತ್ತವನ್ನು ಅರಿಯುವುದಕ್ಕೂ. ಮೂರನೇದಾಗಿ ನಾವು ನೋಡುತ್ತಾ ಇದ್ದೇವೆ, ಪೂರ್ಣ ನಿಶ್ಚಯವುಳ್ಳವರಾಗಿಯೂ ನೀತಿ ನಿಂತಿರಬೇಕೆಂದು ವಿಜ್ಞಾಪನೆ ಮಾಡುತ್ತಾನೆ. ಪೂರ್ಣ ನಿಶ್ಚಯವುಳ್ಳವರಾಗಿರಬೇಕು. ಏನು ನಿಶ್ಚಯ? ನಾನು ಪಾಪಿ, ಪರಮ ತಂದೆಯಾದ ದೇವರಿದ್ದಾನೆ, ಆತನು ಭೂಮಿಗೆ ಬಂದನು, ನನಗಾಗಿ ಪ್ರಾಣ ಕೊಟ್ಟನು, ಸತ್ತನು, ಸಮಾಧಿಯಲ್ಲಿ ಎತ್ತಲ್ಪಟ್ಟನು, ಮೂರನೇ ದಿನ ಎದ್ದನು, ನನಗಾಗಿ ಪರಲೋಕಕ್ಕೆ ಹೋಗಿ ಸ್ಥಳವನ್ನು ಸಿದ್ಧ ಮಾಡಲಿಕ್ಕೆ ಹೋಗಿದ್ದಾನೆ, ಮತ್ತೆ ಬರುತ್ತಾನೆ, ನನ್ನನ್ನು ಕರ್ಕೊಂಡು ಹೋಗ್ತಾನೆ. ಈ ಲೋಕದಲ್ಲಿರುವಾಗ ನನ್ನ ಸಕಲ ಕೊರತೆಗಳನ್ನು ನೀಗಿಸುತ್ತಾನೆ, ಪರಲೋಕದವರೆಗೂ ನನ್ನನ್ನು ಕೈ ಹಿಡಿದು ನಡೆಸುತ್ತಾನೆ ಎಂದು ನಿಶ್ಚಯವುಳ್ಳವರಾಗಿದ್ದೀರಾ? ಆ ನಿಶ್ಚಯತೆ ನಿಮ್ಮಲ್ಲಿ ಇರಲೇಬೇಕು ಯೇಸುವಿನ ನಾಮದಲ್ಲಿ. ಆ ನಿಶ್ಚಯತೆ ಇಲ್ಲದೆ ಹೋದರೆ ಏನೂ ಪ್ರಯೋಜನ ಇಲ್ಲ. ಪ್ರೀತಿ ದೇವಜನವೇ, ನೀವು ನಾನು ಯಾಕೆ ಹೋರಾಟ ಪ್ರಾರ್ಥನೆ ಮಾಡಬೇಕಂದ್ರೆ, ಕರ್ತನೇ ಇದು ಇದು ಕೊಡು, ವಸ್ತು ಕೊಡು, ಈ ಕೊಡು, ಅದು ಕೊಡು ಅಂತ ಸಣ್ಣ ಸಣ್ಣ ವಿಷಯಗಳಿಗಾಗಿ ಅಲ್ಲ, ಈ ರೀತಿ ನಾವು ಪ್ರಾರ್ಥಿಸಬೇಕು. ನಾವು ನೋಡುತ್ತೇವೆ ಕೊಲಸ್ಸೆಯವರಿಗೆ ಪದ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ಒಂದನೇ ವಚನದಲ್ಲಿ, ನಿಮಗೋಸ್ಕರವು ಲವೋದಿಗ ಲಗೋ ಲವೋದಿಕೆಯರಿಗೋಸ್ಕರವು ನನ್ನನ್ನು ಕಣ್ಣಾರೆ ಕಾಣದಿರುವವರೆಲ್ಲರಿಗೋಸ್ಕರವು ನನಗೆ ಬಹಳ ಹೋರಾಟ ಉಂಟೆಂದು ನಿಮಗೆ ತಿಳಿದಿರಬೇಕೆಂದು ಅಪೇಕ್ಷಿಸುತ್ತೇನೆ. ಪೌಲನು ಹೇಳ್ತಾ ಇದ್ದಾನೆ, ಹೋರಾಟ ಇದೆ, ಹೋರಾಟಗಳಿರುವುದರಿಂದ ಹೋರಾಡಿ ಪ್ರಾರ್ಥಿಸಬೇಕು. ಇವತ್ತು ನಿಮ್ಮಲ್ಲಿ ಹೋರಾಟಗಳಿಲ್ವಾ? ಕಷ್ಟಗಳಿಲ್ವಾ? ವೇದನೆಗಳಿಲ್ವಾ? ಪ್ರಯಾಸಗಳಿಲ್ವಾ? ಇದ್ದಾವೆ. ಹಾಗಾದರೆ ಇದಾವೆ ಅಂತ ಹೇಳಿಬಿಟ್ಟು ನಾವು ಸಾಧಾರಣವಾಗಿ ಜೀವನ ನಡೆಸುವುದಲ್ಲ. ಎಷ್ಟು ನಿಮ್ಮ ಜೀವಿತದಲ್ಲಿ ಸಮಸ್ಯೆಗಳು, ನೋವುಗಳು, ರೋಗಗಳು, ಕಷ್ಟಗಳು ಬರುತ್ತವೋ ಅಷ್ಟು ದೇವರ ಬಳಿಯಲ್ಲಿ ಹೋಗಲಿಕ್ಕೆ ನಾವು ಪ್ರಯತ್ನಿಸಬೇಕು. ಯಾಕೆಂದರೆ ಅವೆಲ್ಲ ನಿಮ್ಮನ್ನು ದೇವರಿಂದ ದೂರ ಮಾಡಲಿಕ್ಕೆ ಪ್ರಯತ್ನಿಸ್ತವೆ. ಆದ್ದರಿಂದ ನಾವು ದೇವರನ್ನ ನಮ್ಮಿಂದ ದೂರ ಮಾಡಲಿಕ್ಕೆ, ನಾವು ದೇವರಿಂದ ದೂರ ಮಾಡಲಿಕ್ಕೆ ಸೈತಾನನು ಪ್ರಯತ್ನಿಸುವಾಗ ನಾವೇನು ಮಾಡಬೇಕು? ಅಧಿಕವಾಗಿ ದೇವರ ಹತ್ರ ಇರಲಿಕ್ಕೆ ಪ್ರಯತ್ನ ಮಾಡಬೇಕು. ಹೋರಾಟ ಇರುವುದರಿಂದ ಪೌಲನು ಹೇಳ್ತಾ ಇದ್ದಾನೆ, ನಿಮ್ಮ ಜೀವಿತದಲ್ಲಿ ಹೋರಾಟ ಇರುವುದರಿಂದ ನನಗೆ ಬಹಳ ಹೋರಾಟ ಉಂಟೆಂದು ತಿಳಿದು ನಾನು ಹೋರಾಡಿ ನೀವು ಪ್ರಾರ್ಥಿಸಬೇಕೆಂದು, ಈ ಎಪಫ್ರನು ಪ್ರಾರ್ಥಿಸಿದ ಹಾಗೆ ನೀವು ಪ್ರಾರ್ಥಿಸಬೇಕೆಂದು ಕೇಳಿಕೊಡ್ತಾ ಇದ್ದಾರೆ. ಇವತ್ತು ನೀವು ನಾನು ಹೇಳ್ತೇವೆ, ಪಾಸ್ಟ್ರೇ ನನಗಾಗಿ ಪ್ರಾರ್ಥಿಸಿರಿ, ದಯಮಾಡಿ ನನಗಾಗಿ ಪ್ರಾರ್ಥಿಸಿರಿ.
ನೀವು ನನಗೆ ಹೇಳಿದರೆ ಸಾಲದು, ಬೇರೊಬ್ಬರು ಹೇಳಿದರೆ ಸಾಲದು. ನೀವು ನಿಮ್ಮವರಿಗಾಗಿ, ನಿಮಗಾಗಿ ನೀವು ಕೂಡ ಹೋರಾಟ ಮಾಡಿ ಪ್ರಾರ್ಥಿಸುವ ಪ್ರಾರ್ಥನಾ ವೀರರಾಗಬೇಕು. ಅದು ನೋಡುತ್ತೇವೆ ಎಫೆಸ ಪತ್ರಿಕೆ ಆರನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ನನಗೋಸ್ಕರ ಸಹ ಪ್ರಾರ್ಥನೆ ಮಾಡಿರಿ, ನಾನು ಬಾಯಿ ತೆರೆಯುವಾಗ ಪೂರ್ವಕಾಲದಲ್ಲಿ ಗುಪ್ತವಾಗಿದ್ದ ಸುವಾರ್ಥ ಸತ್ಯಾರ್ಥವನ್ನು ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತನ್ನು ದೇವರು ನನಗೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿರಿ. ಸುವಾರ್ತೆ ಸಾರುವಿಕೆಗಾಗಿ ಪ್ರಾರ್ಥಿಸಿರಿ, ಶಾರೀರಿಕ ಬಲಹೀನತೆಗಳಿಗಾಗಿ ಪ್ರಾರ್ಥಿಸಿರಿ, ಕೆಟ್ಟತನ ರೂಢಿಗಳು ಬಿಟ್ಟು ಹೋಗುವಂತೆ ಪ್ರಾರ್ಥಿಸಿರಿ. ಕರ್ತನಲ್ಲಿ ಪ್ರೀತಿಯ ದೇವಜನವೇ, ನಾವು ಯಾವುದೇ ಒಂದು ವಿಚಾರ ಬೇಗನೆ ಜಯಿಸುವುದಕ್ಕೆ ಆಗುವುದಿಲ್ಲ. ಅದಕ್ಕೆ ದೇವರು ಕೊಡುವ ತನಕ ಯಾಕೋಬನು ನೀನು ನನ್ನನ್ನು ಆಶೀರ್ವದಿಸಿದ ಹೊರತು ನಾನು ಬಿಡುವುದಿಲ್ಲ ಎಂದು ಪ್ರಾರ್ಥಿಸಿದನು. ಕೇಳಿಕೊಂಡ, ಹೋರಾಟ ಮಾಡಿದ. ಹಾಗೆ ನಮಗೂ ಅಷ್ಟೇ, ದೇವರೇ ನೀನು ನನಗೆ ಕೊಡುವ ತನಕ ಬಿಡುವುದಿಲ್ಲ. ಲೂಕ ಹದಿನೆಂಟು ಒಂದರಲ್ಲಿ ನಾವು ನೋಡುತ್ತೇವೆ, ಒಬ್ಬ ವಿಧವೆಯು ನ್ಯಾಯಾಧಿಪತಿ ಹತ್ರ ನ್ಯಾಯವು ಆತನು ಕೊಡುವ ತನಕ ಪ್ರತಿ ದಿವಸ ಆತನ ಬಳಿಯಲ್ಲಿ ಹೋಗ್ತಾ ಇದ್ಲು. ಆತನ ಅಂತಾನೆ, ಅಯ್ಯೋ ನಾನು ಮನುಷ್ಯರಿಗೂ ದೇವರಿಗೂ ಭಯಪಡೋದಿಲ್ಲ, ಆದರೆ ಈಕೆಗೆ ನಾನು ಭಯಪಡಬೇಕಾಗ್ತಾ ಇದೆ. ಇವತ್ತು ಆ ರೀತಿಯಾಗಿ ನೀವು ದೇವರ ಹತ್ರ ಹೋರಾಡಬೇಕು, ಪ್ರತಿದಿನ ಕೇಳಬೇಕು. ಕರ್ತನು ಖಂಡಿತ ಉಪಕಾರ ಮಾಡ್ತಾನೆ, ನಿಮ್ಮನ್ನು ಅನುಗ್ರಹಿಸ್ತಾನೆ. ನೀವು ಎಡಬಿಡದೆ ಹೋರಾಡುವುದರಿಂದ ದೇವರು ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸ್ತಾನೆ. ಹಾಗಾದರೆ ತೀರ್ಮಾನ ಮಾಡಿಕೊಳ್ಳಿ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಮನೆಯವರಿಗಾಗಿ, ನಿಮ್ಮ ಭವಿಷ್ಯಕ್ಕಾಗಿ, ಆಧ್ಯಾತ್ಮಿಕ ವಿಷಯಕ್ಕಾಗಿ, ಪ್ರಾರ್ಥನಾ ಜೀವಿತಕ್ಕಾಗಿ, ಎಲ್ಲ ಲೋಕದ ಹಿಂಸೆಗಳ ತಡೆದುಕೊಳ್ಳುವುದಕ್ಕೆ, ಸಾಲಬಾಧೆಗಳಿಗಾಗಿ ಕರ್ತರು ನಿಮ್ಮನ್ನು ಅನುಗ್ರಹಿಸುವ ತನಕ ಬಿಡದೆ ನಾವು ಪ್ರಾರ್ಥಿಸೋಣ. ನಮ್ಮ ತಲೆಗಳನ್ನು ಬಾಗಿಸಿ ದೇವರಲ್ಲಿ ಕೇಳಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಯೇಸುವೇ, ಹೇಗೆ ಅಪಾದೇವರೇ ಯಾಕೋಬನು ರೆಸಲ್ ಮಾಡಿ ಅಪಾದೇವರೇ ಹೋರಾಟ ಮಾಡಿದನು, ಅದೇ ರೀತಿಯಲ್ಲಿ ನಾವು ಕೂಡ ಹೋರಾಡಿ ಪ್ರಾರ್ಥಿಸುವುದಕ್ಕೆ ಸಹಾಯ ಮಾಡಿಕೊಡು. ಎಪಫ್ರನು ತನ್ನ ಊರಿನವರಿಗಾಗಿ ಹೋರಾಡಿ ಪ್ರಾರ್ಥಿಸಿದನು. ಅಪ್ಪ ಹೇಗೆ ಯಾಕೆ ಪ್ರಾರ್ಥಿಸಿದನು ಎಂದು ನೋಡಿದರೆ ಅವರು ಪ್ರವೀಣರಾಗಬೇಕು, ದೇವರ ಚಿತ್ತವನ್ನು ಅರ್ಥಕೊಳ್ಬೇಕು, ಪೂರ್ಣ ನಿಶ್ಚಯವುಳ್ಳವರಾಗಿರಬೇಕು, ಕರ್ತನ ಜ್ಞಾನದಲ್ಲಿ ಬೆಳೆದವರಾಗಿರಬೇಕು. ಅಪ್ಪ ಅವನು ವಸ್ತುಗಳಿಗೋಸ್ಕರ ಪ್ರಾರ್ಥಿಸಲಿಲ್ಲ, ಅದ್ಭುತಗಳಿಗೋಸ್ಕರ ಪ್ರಾರ್ಥಿಸಲಿಲ್ಲ, ಅನ್ಯ ಭಾಷೆಗೋಸ್ಕರ ಪ್ರಾರ್ಥಿಸಲಿಲ್ಲ, ದೇವರೇ ಬೇರೆ ಯಾವ ವಿಚಾರಗಳಿಗಾಗಿ ಪ್ರಾರ್ಥಿಸಲಿಲ್ಲ. ದೇವರ ಚಿತ್ತವನ್ನು ಅರಿತು ದೇವರ ವಿಷಯದಲ್ಲಿ ಪ್ರವೀಣರಾಗಿ ಅಪಾಕರ್ತನೆ ದೇವರೇ ಪೂರ್ಣ ನಿಶ್ಚಯವುಳ್ಳವರಾಗಿರಬೇಕೆಂದು ಪ್ರಾರ್ಥಿಸಿದನು. ಇವತ್ತು ನಾನು ಕೂಡ ಈ ಎಲ್ಲ ದೇವಜನರಿಗಾಗಿ ಪ್ರಾರ್ಥಿಸ್ತೇನೆ. ದೇವರೇ, ಯಾರು ನಿನ್ನನ್ನು ಪೂರ್ಣ ಹೃದಯದಿಂದ ನಿಶ್ಚಯದಿಂದ ದೇವರ ಚಿತ್ತದ ಮೇರೆಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೋ, ಇವರ ಜೀವಿತದಲ್ಲಿ ಸಿಗುವ ತನಕ ಹೋರಾಡಿ ಪ್ರಾರ್ಥಿಸುವುದಕ್ಕೆ ಶಕ್ತಿಯನ್ನು, ದೇವರಾತ್ಮನನ್ನು, ಮನಸ್ಸನ್ನು ಕೊಡ್ರಿಯಪ್ಪ. ಯಾಕೋಬನು ಹೋರಾಡಿದಂತೆ, ಆ ವಿಧವೆಯು ಹೋರಾಡಿದಂತೆ ಕರ್ತನೆ ಇವರು ಕೂಡ ಹೋರಾಡಿ ಪ್ರಾರ್ಥಿಸುವುದಕ್ಕೆ ಸಹಾಯ ಮಾಡಿಕೊಳ್ಳಿ. ಪೌಲನು ಹೇಳುತ್ತಾ ಇದ್ದಾನೆ, ಯಾಕೆ ನೀವು ಹೋರಾಟ ಮಾಡಿ ಪ್ರಾರ್ಥಿಸಬೇಕು? ಹೋರಾಟಗಳು ನಿಮ್ಮ ಜೀವಿತದಲ್ಲಿ ಇರುವುದರಿಂದ ನೀವು ಹೋರಾಡಿ ಪ್ರಾರ್ಥಿಸಬೇಕು. ಸಮಸ್ಯೆಗಳು ಸುಲಭ ಅಲ್ಲದೆ ಇರುವುದರಿಂದ ನೀವು ಹೋರಾಡಿ ಪ್ರಾರ್ಥಿಸಬೇಕು. ಹೋರಾಡಿ ಪ್ರಾರ್ಥಿಸುವಾಗ ಆಮೇನ್, ಯೇಸುವಿನ ನಾಮದಲ್ಲಿ ಅದ್ಭುತಗಳು ನಡೆಯುತ್ತವೆಂದು ನಿನ್ನ ವಾಕ್ಯವು ನಮಗೆ ತಿಳಿಸುತ್ತದೆ ಸ್ವಾಮಿ. ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಇವತ್ತು ಇವರು ತೀರ್ಮಾನ ಮಾಡಿಕೊಂಡಿದ್ದಾರೆ, ನಮ್ಮವರು ಬದಲಾಗುವ ತನಕ ಬಿಡುವುದಿಲ್ಲ, ನನ್ನ ಮನೆಯ ಪರಿಸ್ಥಿತಿ ಬದಲಾಗುವ ತನಕ ಬಿಡುವುದಿಲ್ಲ, ನನ್ನ ಜೀವಿತವು ಮಾರ್ಪಡುವ ತನಕ ಬಿಡುವುದಿಲ್ಲ, ನಾನು ಪ್ರಾರ್ಥನಾ ವೀರಳಾಗುವ ತನಕ ಬಿಡುವುದಿಲ್ಲ, ನನ್ನ ಜೀವಿತವು ಸರಿಯಾಗುವ ತನಕ ಬಿಡುವುದಿಲ್ಲ ಎಂದು ಯಾರು ತೀರ್ಮಾನ ಮಾಡಿಕೊಂಡು ಹೋರಾಡಿ ಪ್ರಾರ್ಥಿಸುವುದಕ್ಕೆ ತೀರ್ಮಾನಿಸಿದ್ದಾರೋ ಎಲ್ಲರನ್ನ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇನೆ. ಇವತ್ತಿನ ವಾಕ್ಯದಂತೆ ಒಂದು ತೀರ್ಮಾನದಿಂದ ಮುಂದಕ್ಕೆ ಸಾಗುವುದಕ್ಕೆ, ಯಾಕೋಬನಂತೆ ಜಯಗೊಳಿಸುವುದಕ್ಕೆ ಸಹಾಯ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಹೀಗೆ ಪ್ರಾರ್ಥಿಸಲು ದೇವರು ಸಹಾಯ ಮಾಡಲಿ. Shalom, praise the Lord.